ಹೀಗೆ ಅಭಿಮಾನದಿಂದ ಪಟಾಕಿ ಸಿಡಿಸಿ, ಹೂಮಳೆ ಸುರಿಸಿ, ಆರತಿ ಮಾಡಿ ತಮ್ಮ ನೆಚ್ಚಿನ ಯುವ ನಾಯಕನನ್ನು ಬರಮಾಡಿಕೊಳ್ಳುವ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಮುಷ್ಟೂರು ಗ್ರಾಮದಲ್ಲಿ. ಹೌದು, ಕಳೆದ ತಿಂಗಳು ಅಕ್ಟೋಬರ್ 5ರಂದು ಬಿಜೆಪಿ ಯುವ ಮುಖಂಡ ಹಾಗೂ ಶ್ರೀ ಹರಿಕೃಷ್ಣ ಫೌಂಡೇಶನ್ ಅಧ್ಯಕ್ಷರಾದ ಹರೀಶ್ ರೆಡ್ಡಿ ಎಂಬುವವರು ಕೌರನಹಳ್ಳಿ ಗ್ರಾಮದ ಈಶಾ ಗೇಟ್ ಬಳಿ ಬೃಹತ್ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಿ ರಾಜ್ಯ ನಾಯಕರನ್ನು ಕರೆಸಿ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವ 100ಕ್ಕೂ ಹೆಚ್ಚು ಅರ್ಹ ಬಡ ಕುಟುಂಬಗಳಿಗೆ ಗೋದಾನ ಕಾರ್ಯಕ್ರಮದಡಿ ಬಡ ಕುಟುಂಬಗಳಿಗೆ ಅರಿಶಿನ, ಕುಂಕುಮ, ಸೀರೆ ಜೊತೆಗೆ ಉಚಿತವಾಗಿ ಗೋವುಗಳನ್ನು ದಾನ ಮಾಡುವ ಮೂಲಕ ಬಡವರ ಆಶಾಕಿರಣವಾಗಿದ್ದರು. ಕೃಷ್ಣ ಫೌಂಡೇಶನ್ ವತಿಯಿಂದ ಬಡ ಕುಟುಂಬಗಳಿಗೆ ಹಸುಗಳನ್ನು ದಾನ ಮಾಡಿದ ಮನೆಗಳಿಗೆ ಒಂದು ತಿಂಗಳ ನಂತರ ಭೇಟಿ ಕೊಟ್ಟ ಹರೀಶ್ ರೆಡ್ಡಿ ಕುಟುಂಬಸ್ಥರ ಯೋಗಕ್ಷೇಮ ವಿಚಾರಿಸಿ ನಂತರ ಹಸುವಿಗೆ ಸಿಹಿ ತಿನ್ನಿಸಿ ಸಂತಸ ವ್ಯಕ್ತಪಡಿಸಿದರು.
ಒಂದು ಕುಟುಂಬಕ್ಕೆ ಒಂದು ಕುಡಿ ಅಂತ ಏನು ಒಂದು ಮಗ ಇರ್ತಾನೆ, ಆ ಮಗನಷ್ಟೇ ಶ್ರೇಷ್ಠವಾಗಿ, ಆ ಮಗನಷ್ಟೇ ಪ್ರೀತಿಯಿಂದ ಈ ಬಡ ಕುಟುಂಬ ಗೋವನ್ನು ಸಾಕಾಣಿಕೆ ಮಾಡೋವಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ನನಗೆ ಇಲ್ಲಿ ಬಂದು ಈ ಮನೇನ ಈ ಪರಿಸ್ಥಿತಿ ನೋಡೋವರೆಗೂ ನನಗಂತೂ ಯಾರಿಗೋ ಒಂದು ಬಡವರು ಅನ್ನೋರ್ಗೆ ಹಸು ಕೊಟ್ಟಿದ್ದೀವಿ ಅನ್ನೋ ಅಂಥ ನಿರೀಕ್ಷೆಯಲ್ಲೇ ನಾವಿದ್ವಿ. ಇಲ್ಲಿ ಬಂದು ನೋಡಿದ್ಮೇಲೆ ನನಗೆ ನಿಜವಾಗ್ಲೂ ಅರ್ಥ ಆಗಿದ್ದೇನೆಂದರೆ, ನಿಜವಾದಂತಹ ಬಡವ್ರಿಗೆ ನಾವು ಹಸುವನ್ನು ಕೊಟ್ಟಿದ್ದೀವಿ ಅನ್ನೋ ಅಂಥ ಮನದಟ್ಟು ನನ್ನ ಮನಸ್ಸಿಗೆ ಆಗ್ತಾಯಿದೆ. ಆ ಭಗವಂತ ಇಂಥವ್ರಿಗೆಲ್ಲ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಎಲ್ಲರೂ ಬಡವರೇ ಆಗಿ ಪ್ರಪಂಚದಲ್ಲಿ ಹಿಂದುಳಿತಾ ಇದ್ದಾರೆ. ಎಲ್ಲರನ್ನೂ ಕೂಡ ನಾವು ಹಿಂದುಳಿದವ್ರ ಥರನೇ ನೋಡ್ಕೊಂಡು ಬರ್ತಾಯಿದ್ದೀವಿ. ಇದನ್ನೆಲ್ಲ ಆದಷ್ಟು ಬೇಗ ನಿರ್ಮೂಲನೆ ಆಗಬೇಕು. ಇಂಥದ್ದೆಲ್ಲ ಈ ದರಿದ್ರ ಏನು ಬಡತನ ಅನ್ನೋದಿದೆ, ಈ ದರಿದ್ರ ಬಡತನ ಆದಷ್ಟು ಬೇಗ ನಿರ್ಮೂಲನೆ ಆಗಬೇಕಂತಲೇ ನನ್ನ ಉದ್ದೇಶ ಇಟ್ಕೊಂಡು ಇವತ್ತು ಆ ಭಗವಂತನಲ್ಲಿ, ಮುಖ್ಯವಾಗಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಹಸು ನೋಡಿ ಏನನ್ಸುತ್ತೆ?
ಅದೇ ಹಸು ನೋಡಿ ಏನಾಯ್ತು ನನಗೀಗ, ನನ್ನನ್ನು ನಾನು ಇವತ್ತಿನ ದಿವಸ ನಾನು ಅದೇನೋ ಹೇಳ್ತಾರಲ್ಲ ಹಂಗೆ ಮನಸ್ಸಿಂದ ದುಃಖ ಅಂದರೆ ಪ್ರೀತಿಯ ದುಃಖ ಹೊರಹೊಮ್ಮುತ್ತಾ ಇದೆ ನನಗೆ. ನಾವು ಯಾವತ್ತು ಏನು ನಾವು 103 ಹಸುಗಳನ್ನು ನಾವು ವಿತರಣೆ ಮಾಡಿದ್ವಿ ಕಾರ್ಯಕ್ರಮ ಮಾಡಿ, ಯಾರ ಮುಖನೂ ಸಹಿತ ನಾನು ಅವತ್ತು ನೋಡಿರಲಿಲ್ಲ, ಯಾವ ಊರಿಗೂ ನಾನು ಭೇಟಿ ಕೊಟ್ಟಿರಲಿಲ್ಲ. ಮೊದಲನೇದಾಗಿ ಈ ಮುಷ್ಟೂರು ಗ್ರಾಮಕ್ಕೆ ಭೇಟಿ ಕೊಟ್ಟು ನಾನು ನಮ್ಮ ಲೀಡರ್ಸ್ ಇದ್ದಾರೆ ಅವ್ರ ಮುಖಾಂತರ ನಾನು ಸೆಲೆಕ್ಟ್ ಮಾಡಿಸಿದ್ದೆ. ಹಾಗಾಗಿ ಅವ್ರನ್ನ ಮುಖಾಂತರ ನಾನು ಇವತ್ತು ಒಂದು ಕಡೆಯಿಂದ ಮೊದಲನೇದು ಈ ಊರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ. ತದನಂತರ ಪ್ರತಿ ವಾರಕ್ಕೊಮ್ಮೆ ಒಂದೊಂದು ಹಳ್ಳಿಗೆ ಭೇಟಿ ಕೊಡೋವಂಥ ಕೆಲಸ ಮಾಡ್ತೀನಿ. ಹಾಗಾಗಿ ಇವತ್ತು ಬಂದು ನೋಡಿದ ತಕ್ಷಣ ಖುಷಿ ಆಗೋಯ್ತು ನನಗೆ. ಎದೆ ಅದೇನೋ ತುಂಬಿ ಆಚೆ ಬರ್ತದಂತಲ್ಲ ಅಂತಾರಲ್ವಾ, ದುಃಖ ಆಗಲಿ ಪ್ರೀತಿ ಆಗಲಿ, ಆ ರೀತಿ ಇವತ್ತು ನನಗೆ ಪ್ರೀತಿ ಎದೆ ತುಂಬಿ ಆಚೆ ಬರ್ತಾಯಿದೆ.
ಏನು ಹೇಳ್ತೀರಿ ಅವ್ರಿಗೆ? ಹಸುವನ್ನು ಕೊಟ್ಟ ಈ ಮನೆ ಮಾಲೀಕರಿಗೆ ಏನು ಹೇಳ್ತೀರಿ? ಅವ್ರಿಗೆ ಏನು ಹೇಳ್ತೀರಿ?
ಮನೆ ಮಾಲೀಕರಿಗೆ ಏನು ಹೇಳ್ತೀನಿ ಸರ್, ಈಗ ನಾವು ಕೊಟ್ಟಿರೋದು ಎಲ್ಲನೂ ಜರ್ಸಿ ಪಡ್ಡೆ ಹಸುಗಳನ್ನೇ ಕೊಟ್ಟಿರೋ, ಉತ್ತಮವಾದಂಥ ತಳಿಗಳನ್ನೇ ಕೊಟ್ಟಿದ್ದೀವಿ. ಉತ್ತಮವಾದ ಫಸಲನ್ನು ಅದು ಕೊಡ್ತದೆ. ಒಳ್ಳೆ ಮನಸ್ಸಿಂದ ನಾವು ಕೊಟ್ಟಿದ್ದೀವಿ, ಒಳ್ಳೆ ಮನಸ್ಸಿಂದ ಅವರು ನೋಡ್ಕೊತಾರೆ. ಇದನ್ನು ಅವ್ರು ಚೆನ್ನಾಗಿ ಸಾಕಾಣಿಕೆ ಮಾಡಿ ಅದರಿಂದ ಏನು ಫಲ ಬರ್ತದೆ ಆ ಫಲನ ಅವರು ತಿಂದು ಮತ್ತೊಬ್ಬರಿಗೆ ಹಂಚೋವಂಥ ಕೆಲಸ ಆಗಲಿ ಅಂತ ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಸರ್.
ಈಗ ಮುಷ್ಟೂರು.
Towdanahalli Ramesh, CTV news, Chikkaballapur.